ಕಾಂಗ್ರೆಸ್ಸಿನ ಟ್ವೀಟ್ ಅಲ್ಲಿ ಸೈನಿಕರಿಗಾದರೂ ಅಭಿನಂದನೆ ಸಲ್ಲಿಸಬಹುದಾಯ್ತು. ಪ್ರಧಾನಿಗೆ ಅವರ ಅಭಿನಂದನೆ ಸಲ್ಲಿಸಲ್ಲ, ಸೈನಿಕರಿಗಾದರೂ ಅವರ ಅಭಿನಂದನೆ ಸಲ್ಲಿಸಬೇಕಾಯಿತು. ಅದನ್ನು ಕೂಡ ಅವರು ಮಾಡದೇ ಇರುವಂಥದ್ದು ಇವತ್ತು ನೋಡಿದ್ರೆ ನನ್ಗನ್ಸುತ್ತೆ ಕಾಂಗ್ರೆಸ್ ಅವರು ಒಂದು, ನಾನು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗೆ, ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲಿವರೆಗೂ ಕಾಯ್ಬೇಕು, ಶಾಂತಿ ಮಂತ್ರ ಎಲ್ಲಿವರೆಗೂ ಅನ್ನೋದನ್ನ ಒಂದು ಡೆಡ್ ಲೈನ್ ಕೊಟ್ಬಿಡ್ಬೇಕು ಅವ್ರು. ಕಾಂಗ್ರೆಸ್ಸಿನ ಟ್ವೀಟ್ ಅಲ್ಲಿ ಸೈನಿಕರಿಗಾದರೂ ಅಭಿನಂದನೆ ಸಲ್ಲಿಸಬಹುದಾಯ್ತು. ಪ್ರಧಾನಿಗೆ ಅವರ ಅಭಿನಂದನೆ ಸಲ್ಲಿಸಲ್ಲ, ಸೈನಿಕರಿಗಾದರೂ ಅವರ ಅಭಿನಂದನೆ ಸಲ್ಲಿಸಬೇಕಾಯಿತು. ಅದನ್ನು ಕೂಡ ಅವರು ಮಾಡದೇ ಇರುವಂಥದ್ದು ಇವತ್ತು ನೋಡಿದ್ರೆ ನನ್ಗನ್ಸುತ್ತೆ ಕಾಂಗ್ರೆಸ್ ಅವರು ಒಂದು, ನಾನು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗೆ, ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲಿವರೆಗೂ ಕಾಯ್ಬೇಕು, ಶಾಂತಿ ಮಂತ್ರ ಎಲ್ಲಿವರೆಗೂ ಅನ್ನೋದನ್ನ ಒಂದು ಡೆಡ್ ಲೈನ್ ಕೊಟ್ಬಿಡ್ಬೇಕು ಅವ್ರು. ಕಾಂಗ್ರೆಸ್ಸಿನ ಟ್ವೀಟ್ ಅಲ್ಲಿ ಸೈನಿಕರಿಗಾದರೂ ಅಭಿನಂದನೆ ಸಲ್ಲಿಸಬಹುದಾಯ್ತು. ಪ್ರಧಾನಿಗೆ ಅವರ ಅಭಿನಂದನೆ ಸಲ್ಲಿಸಲ್ಲ, ಸೈನಿಕರಿಗಾದರೂ ಅವರ ಅಭಿನಂದನೆ ಸಲ್ಲಿಸಬೇಕಾಯಿತು. ಅದನ್ನು ಕೂಡ ಅವರು ಮಾಡದೇ ಇರುವಂಥದ್ದು ಇವತ್ತು ನೋಡಿದ್ರೆ ನನ್ಗನ್ಸುತ್ತೆ ಕಾಂಗ್ರೆಸ್ ಅವರು ಒಂದು, ನಾನು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗೆ, ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲಿವರೆಗೂ ಕಾಯ್ಬೇಕು, ಶಾಂತಿ ಮಂತ್ರ ಎಲ್ಲಿವರೆಗೂ ಅನ್ನೋದನ್ನ ಒಂದು ಡೆಡ್ ಲೈನ್ ಕೊಟ್ಬಿಡ್ಬೇಕು ಅವ್ರು.